ಮೊಟ್ಟ ಮೊದಲು ರಮೇಶ್ ಡಾಕುಳಗಿ ಅವರಿಗೆ ಒಂದು ತಿಳಿದಿರಲಿ, ಹಾಗೂ ಅತ್ಯಂತ ಒಂದು ದೊಡ್ಡ ಪಕ್ಷ ಅದು, ಅದನ್ನು ನಾನು ವಿರೋಧ ಮಾಡ್ತೀನಿ. ಅವ್ರಿಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ ಅಂತಂದರೆ, ಈ ರಾಮ ಮಂದಿರ ಆಗ್ತಾ ಇರೋದು ಯಾವುದೇ ಪಕ್ಷ ಹಾಗೂ ಯಾವುದೇ ಧರ್ಮದಿಂದ ಇಲ್ಲ. ರಾಮ ಮಂದಿರ ಆಗ್ತಾ ಇರೋದು ಯಾರಿಂದ ಅಂತಂದರೆ ರಾಮ ಭಕ್ತರು ಕೊಟ್ಟಿರ್ತಕ್ಕಂಥ ಸಮರ್ಪಣೆಯ ಭಾವದಿಂದ. ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೇನೆ ಇವತ್ತು ಹಿಂದೂ ಪರ ಸಂಘಟನೆಯಿಂದ. ಮತ್ತು ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ, ನೀವು ಎಲ್ಲವೇ ಎಲೆಕ್ಷನ್ ನಿಂದ್ರಿ, ಈ ನಮ್ಮ ಜಯಸಿಂಹನಗರದಲ್ಲಿ ಎಲ್ಲೂ ಕೂಡ ನೀವು ನಿಂದ್ರಿ, ನಿಮ್ಮ ವಿರೋಧವಾಗಿ ನಾವು ನಿಂದಿರ್ತೇವೆ.
ರಾಮ ಮಂದಿರ ಕಟ್ಟುವುದರಿಂದ ಯಾರಿಗೆ ನೌಕರಿ ಸಿಗುತ್ತಾ, ಯಾರಿಗೆ ಅನ್ನ ಸಿಗುತ್ತಾ? ಡಾಕುಳಗಿ ಸಾಹೇಬ್ರೆ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಇದು ಒಂದು ರಾಮ ಮಂದಿರ, ಬರೀ ರಾಮ ಮಂದಿರ ಅಷ್ಟೇ ಇಲ್ಲ, ಇದು ರಾಮ ರಾಷ್ಟ್ರ ಮಂದಿರ.
ಬಗ್ಗೆ ರಾಮನ ಬಗ್ಗೆ ಯಾಕೆ ಮಾತಾಡ್ತೀರಿ ಸರ್? ನಿಮ್ಮ ಸಭೆ ಏನಿದೆ, ಕಾರ್ಯಕರ್ತರ ಸಭೆ, ಕಾರ್ಯಕರ್ತರನ್ನು ಉತ್ಸಾಹಗೊಳಿಸಬೇಕು, ನಿಮ್ಮ ಪ ಪಕ್ಷದ ಬೆಳವಣಿಗೆ ಮಾಡಬೇಕು. ಅದೆಲ್ಲ ಬಿಟ್ಟು ರಾಮ ಮಂದಿರ ಯಾಕೆ ಕಟ್ತಾ ಇದ್ದೀರಿ, ಇವೆಲ್ಲ ಸಂಬಂಧಪಟ್ಟ ವಿಷಯಗಳು ಯಾಕೆ ಮಾತಾಡ್ಬೇಕು ಸರ್? ಇದು ತಪ್ಪು, ನೀವು ಮಾಡಿದ್ದು ತಪ್ಪು. ಇದು ಇದನ್ನು ತೀವ್ರವಾಗಿ ವಿರೋಧಿಸ್ತೀವಿ. ನೀವು ನಾವು ನಿಮ್ಮನ್ನ ಇಲ್ಲಿವರೆಗೆ ಇಷ್ಟಕ್ಕೆ ಬಿಡಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ತೀವ್ರವಾಗಿ ವಿರೋಧಿಸ್ತೀವಿ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Jai Shriram.
ಎಲ್ರಿಗೂ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ. ಮೊನ್ನೆ ಶ್ರೀ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದಿರ್ತಕ್ಕಂಥ ಒಂದು ದೊಡ್ಡ ಪಕ್ಷದ ಸಭೆ ಯಾವ ರೀತಿ ಬರ್ತಕ್ಕಂತಹ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ಮುಂಬರ್ತಕ್ಕಂತಹ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ಅವರು ಪಕ್ಷವನ್ನು ಗೆಲ್ಲಬೇಕಂತಕ್ಕಂಥ ಒಂದು ದೊಡ್ಡ ಸಭೆಯನ್ನು ಮಾಡಿದ್ದಾರೆ. ಅದು ಬಹಳ ಒಳ್ಳೆಯ ವಿಷಯ. ಒಂದು ಪಕ್ಷ ಅಂತಂದರೆ ಕಾರ್ಯಕರ್ತರು ಇರಲೇಬೇಕು, ರಾಜಕೀಯದವರು ಇರಲೇಬೇಕು, ಮತ್ತು ಪಕ್ಷ ಅಧಿಕಾರಕ್ಕೆ ಬರಬೇಕು ಏನಂತಂದರೆ ಏನೇನು ಮಾಡಬೇಕು ಅಂತಕ್ಕಂಥದ್ದು ಸಭೆಗಳಾಗಬೇಕು. ಒಳ್ಳೆಯ ವಿಚಾರ. ಆ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ದೊಡ್ಡ ಸಭೆಯಾಗಿತ್ತು. ಅತ್ಯಂತ ಖುಷಿಕರ ವಿಷಯ. ಅವರಿಗೂ ಕೂಡ ಆರ್ಥಿಕ ಸ್ವಾಗತವನ್ನು ನಾನು ಬಯಸ್ತೇನೆ. ಮತ್ತೆ ಅಲ್ಲಿ ನಮಗೆ ದುಃಖಕರ ಸಂಗತಿಯಾಗಿರ್ತಕ್ಕಂಥದ್ದು ಏನಂತಂದರೆ, ನನಗಿಂತ ಹಿರಿಯರು, ಅವ್ರದ್ದು ವಯಸ್ಸೆಷ್ಟೋ ಅಷ್ಟು ನನ್ನ ಅನುಭವ ಇಲ್ಲ. ನಮಗೊಂದು ಹಿಂದೂಗಳ ಭಾವನೆಗಳಿಗೆ ಒಂದು ಧಕ್ಕೆ ತರ್ತಕ್ಕಂಥ ಒಂದು ಮಾತು, ಮತ್ತೆ ನನ್ನ ಸನಾತನ ಧರ್ಮ, ಇದು ಹಿಂದೂ ಧರ್ಮ ಇದೆ, ಒಂದು ಧಕ್ಕೆ ತರ್ತಕ್ಕಂಥ ಒಂದು ಮಾತು ಹೇಳಿದ್ದಾರೆ. ನಾನು ಮೊಟ್ಟ ಮೊದಲಿಗೆ ಅವ್ರಿಗೆ ಕ್ಷಮೆ ಕೇಳಿಸ್ತಾ ಅವರ ಹೆಸರನ್ನು ತಗೋತೀನಿ. ರಮೇಶ್ ಡಾಕುಳಗಿ ಅಂತ ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರವರು ಅವರು ಹೇಳಿದ್ದಾರೆ, ರಾಮ ಮಂದಿರ ಕಟ್ಟುವುದರಿಂದ ಬಡ ಮಕ್ಕಳಿಗೆ ಏನು ವಿದ್ಯೆ ಸಿಗುತ್ತಾ, ಬಡ ಮಕ್ಕಳಿಗೆ ಊಟ ಸಿಗುತ್ತಾ, ರೈತರಿಗೆ ಬೆಂಬಲ ಬೆಲೆ ಸಿಗುತ್ತಾ, ಈ ದೇಶದಲ್ಲಿ ಆರೋಗ್ಯ ಸಿಗುತ್ತಾ ಅಂತಕ್ಕಂಥ ಒಂದು ಮಾ ವಿಷಯವನ್ನು ಇಟ್ಟಿದ್ದಾರೆ. ಸ್ವಾಮಿ, ಸುಮಾರು ಒಂದಲ್ಲ ಎರಡಲ್ಲ ಅರವತ್ತು ವರ್ಷಗಳ ಕಾಲ ತಮ್ಮ ಸರ್ಕಾರವನ್ನು ಇತ್ತು. ಇಂದಿಗೂ ಕೂಡ ನಿಮ್ಮ ಮಾತಿನಿಂದ ನನಗೆ ಗೊತ್ತಾಗ್ತಾ ಇದೆ, ಬಡ ಜನ ಇದ್ದಾರೆ, ವಿದ್ಯೆ ಕಲಿತಕ್ಕಂಥವ್ರು ಇದ್ದಾರೆ, ಹಾಗೂ ಆರೋಗ್ಯ ಇಲ್ಲದೆ ಇರತಕ್ಕಂಥ ಸಮಸ್ಯೆದವರು ಕೂಡ ಅದರಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಇದು ವೈಫಲ್ಯ ಯಾರಿಂದ ಅಂತಂದ್ರೆ ಕೇವಲ ಇವತ್ತು ರಾಮ ಮಂದಿರ ಕಟ್ಟಿಲ್ಲ ಅಂತ ಗೊತ್ತಿಲ್ಲ, ಏನ್ ಸಮಸ್ಯೆಗಳು ಬಗೆಹರಿದವ? ಮೊಟ್ಟ ಮೊದಲು ರಮೇಶ್ ಡಾಕುಳಗಿ ಅವರಿಗೆ ಒಂದು ತಿಳಿದಿರಲಿ, ಹಾಗೂ ಅತ್ಯಂತ ಒಂದು ದೊಡ್ಡ ಪಕ್ಷ ಅದು, ಅದನ್ನು ನಾನು ವಿರೋಧ ಮಾಡ್ತೀನಿ. ಅವ್ರಿಗೆ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅವರಿಗೆ ಅಂತಂದ್ರೆ, ಈ ರಾಮ ಮಂದಿರ ಆಗ್ತಾ ಇರೋದು ಯಾವುದೇ ಪಕ್ಷ ಹಾಗೂ ಯಾವುದೇ ಧರ್ಮದಿಂದ ಇಲ್ಲ, ರಾಮ ಮಂದಿರ ಆಗ್ತಾ ಇರೋದು ಯಾರಿಂದ ಅಂತಂದ್ರೆ ರಾಮ ಭಕ್ತರು ಕೊಟ್ಟಿರ್ತಕ್ಕಂಥ ಸಮರ್ಪಣೆಯ ಭಾವದಿಂದ. ಅದರಿಂದ ಏನಾಗ್ತಾ ಇದೆ ಅಂದ್ರೆ ರಾಮ ಮಂದಿರ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಒಬ್ಬ ಕಾಂಗ್ರೆಸ್ ಮನೆಯಲ್ಲಿ ಸುಮಾರು ಎಷ್ಟೋ ಕೋಟಿ ರೂಪಾಯಿ ಸಿಕ್ತು. ಆ ಹಣ ಎದಕ್ಕೆ ಹಾಸ್ಪಿಟಲ್ ದವಾಖಾನಿಗೆ ಬರ್ತಿದಿಲ್ವಾ? ಆ ಹಣ ಬಡ ಮಕ್ಕಳಿಗೆ ಬರ್ತಿದಿಲ್ವಾ? ಹಗರಣಗಳು ನಿಮ್ಮಲ್ಲಿದೆ, ನಮ್ಮಲ್ಲಿಲ್ಲ. ಇವತ್ತಿಗೂ ಕೂಡ ಒಂದೊಂದು ರೂಪಾಯಿ ಲೆಕ್ಕ ಇದೆ. ನೀವು ಹೇಳಿದ್ರಿ ಉದ್ಯೋಗ ಅಂತ ಹೇಳಿ, ಉದ್ಯೋಗ ನಾನು ಹೇಳ್ತೀನಿ, ನೀವು ಮಾತಾಡಿದ ಮರುದಿವಸ ನಾನು ಅಯೋಧ್ಯೆಯಿಂದ ಒಂದು ಆ, ಕೇಳ್ಕೊಂಡೆ, ಇವತ್ತಿನವರೆಗೂ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಸ್ವಾಮಿ, ನಿಮ್ಗೆ ತಿಳಿದಿರಲಿ, ಅಯೋಧ್ಯೆಯಲ್ಲಿ ಸುಮಾರು ಮೂರು ವರ್ಷದಿಂದ ಸುಮಾರು ಅಯೋಧ್ಯೆ ಎಲ್ಲಿಂದ ಕಟ್ಟೋದಕ್ಕೆ ಸ್ಟಾರ್ಟ್ ಆಯ್ತಲ್ಲ ಅಲ್ಲಿಂದ ಹಿಡಿದು ನಾಲ್ಕು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ನಾಲ್ಕು ಸಾವಿರ ಜನ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಇನ್ನೂ ಇದು ಮೊದಲನೇ ಹಂತದೆ, ಇನ್ನೂ ಎರಡು ಹಂತ ಇದೆ, ಇನ್ನೂ ಎರಡು ವರ್ಷ ಇರುತ್ತೆ. ಆ ನಾಲ್ಕು ಸಾವಿರ ಜನ ಇಂದಿಗೂ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದು ಉದ್ಯೋಗ. ನೀವು ಹೇಳಿದ್ರೆ ಆರ್ಥಿಕ, ಅಲ್ಲಿರ್ತಕ್ಕಂತಹ ಎಲ್ರಿಗೂ ಒಂದು ರಿಕ್ಷೆ ಆಗ್ಲಿ ಅದ್ರದ್ದು ವ್ಯವಸ್ಥೆ ಆಗ್ಬೋದು, ಅವ್ರಿಗೆ ಹೊಟ್ಟೆ ತುಂಬುತ್ತೆ. ಒಂದು ಹೋಟೆಲ್ ಇತ್ತಂದ್ರೆ ಅವ್ರಿಗೆ ತುಂಬುತ್ತೆ. ಈ ರೀತಿ ಅನೇಕ ರೀತಿಯಲ್ಲಿ ಏನಾದ್ರು ಚಟುವಟಿಕೆಗಳು ನಡೀತಾ ಇರುತ್ತೆ, ಹಣ ಏನಾದ್ರು ಸಂದಾಯ ಆಗುತ್ತೆ ಅಲ್ಲಿ. ಮೊದಲು ನೀವು ತಿಳಿದಿರಲಿ, ನಮ್ಮ ಭಾವನೆಗಳಿಗೆ ನೀವು ಧಕ್ಕೆಯನ್ನು ಉಂಟು ಮಾಡಿರಿ, ನೀವು ಕೂಡಲೇ ಕ್ಷಮೆಯನ್ನು ಕೇಳಬೇಕು. ಇಲ್ಲ ಅಂತಂದ್ರೆ ನೀವು ಹೇಳಿದ್ರಿ ಒಂದು ಮಾತು, ನಾನು ಕೂಡ ಆಕಾಂಕ್ಷೆ ಇದ್ದೀನಿ ಅಂತ ಹೇಳ್ರಿ. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೇನೆ ಇವತ್ತು ಹಿಂದೂ ಪರ ಸಂಘಟನೆಯಿಂದ. ಮತ್ತ ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂತ, ನೀವು ಎಲ್ಲವೇ ಎಲೆಕ್ಷನ್ ನಿಂದ್ರಿ, ಈ ನಮ್ಮ ಜಯಸಿಂಹ ನಗರದಲ್ಲಿ ಎಲ್ಲೂ ಕೂಡ ನೀವು ನಿಂದ್ರಿ, ನಿಮ್ಮ ವಿರೋಧವಾಗಿ ನಾವು ನಿಂದಿರ್ತೇವೆ. ನಿಮ್ಮ ವಿರೋಧವಾಗಿ ರಾಮ ಭಕ್ತರಿಗೆ ಕಟ್ಟಾಳವಾಗಿ ನಾವು ಹೇಳ್ತೇವೆ, ರಾಮನ ವಿರೋಧಿಗಳಿಗೆ ಮತವನ್ನು ಕೊಡೋದಿಲ್ಲ ಅಂತ ಹೇಳಿ. ಆ ಪಕ್ಷ ಈ ಪಕ್ಷಕ್ಕೆ ಮತ ಹಾಕಂತ ನಾವು ಹೇಳಂಗಿಲ್ಲ. ರಾಮನ ವಿರೋಧಿ ಯಾರಿದ್ದಾರೆ ಅವರನ್ನು ಮತ ಹಾಕ್ಬೇಡ್ರಿ ಅನ್ನೋ ಕುಲ್ಲ ಕಡಾಖಂಡಿತವಾಗಿ ನಾವು ಹೇಳ್ತೇವೆ. ಅದಕ್ಕ ತಾವು ಈಗಲೇ ಏನದ ಅಂತಂದ್ರು ಅದನ್ನು ಸರಿಪಡಿಸ್ಕೋಬೇಕು. ಅದರದೇ ಒಂದೇನದ ಅಂತಂದು ನೀವು ಒಂದು ಪ್ರೆಸ್ ಮೀಟ್ ಮುಖಾಂತರ ಕ್ಷಮೆಯನ್ನು ಕೇಳಬೇಕಂತ ನಾನು ಹೇಳ್ತೇನೆ. ಅದ್ರ ಮುಖಾಂತರ ಒಬ್ಬ ತಾಯಿ ಹೇಳಿದಳು, ಕೊನೆಯಲ್ಲಿ ಒಬ್ರು ಮಾತಾಡಿದ್ರು ಬಸವ ಕಲ್ಯಾಣದವರು, ರಾಮರಾಜ್ಯದಲ್ಲಿ ತಾಯಂದಿರಿಗೆ ಏನದ ಅಂತಂದ್ರು ಮಾರಾಟವನ್ನು ಮಾಡ್ತಿದ್ರು ಅಂತೇಳಿ. ಯವ್ವ ತಾಯಿ, ರಾಮ ಮಂದಿರ ರಾಮರಾಜ್ಯದಲ್ಲಿ ಹೆಣ್ಣುಗಳನ್ನು ಮಾರಾಟ ಆಗ್ತಿರಲಿಲ್ಲ, ರಾಮ ಒಂದು ಆದರ್ಶ ಪುರುಷವಾಗಿದ್ದನು. ಆದರೆ ನೀವು ಮಾತಾಡಿರ್ತಕ್ಕಂಥದ್ದು ತಪ್ಪಿದೆ ತಾಯಿ, ತಾವು ಕೂಡ ಕ್ಷಮೆ ಕೇಳಬೇಕು. ತಾವು ಕೂಡ ಏನೋ ಮುಂಬರುವ ದಿನದಲ್ಲಿ ತಾವು ಒಬ್ಬ ನಾಯಕಿಯರು ಇರ್ಬೋದು, ನಿಮಗೆ ಶುಭ ಆಗಲಿ, ಹಾಗೇನದಂದ್ರೆ ನೀವು ಕ್ಷಮೆ ಕೇಳ್ರಿ ಅಂತಕ್ಕಂಥದ್ದು ನನ್ನೊಂದು ಭಾವನೆ ಇದೆ. ಹಾಗೂ ಎಲ್ರಿಗೂ ಏನದ ಅಂತಂದ್ರು ನಮ್ಮ ಕಾರ್ಯಕರ್ತರು ಆಗ್ಲಿಲ್ಲ ಅಂತಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಪಾರ್ಟಿಯ ವಿರುದ್ಧನೇ ಮತ್ತು ನಿಮ್ಮ ವಿರುದ್ಧ ದೊಡ್ಡ ಒಂದು ಪ್ರತಿಭಟನೆ ನಾವು ಮಾಡಕ್ಕೆ ಸಿದ್ಧರಾಗಿದ್ದೀವಿ. ನಾವು ಒಬ್ಬರೇ ಇಲ್ಲ, ಬೇರೆ ಬೇರೆ ಸಂಘಟನೆಗಳು ಕೂಡ ಏನದಂತಂದ್ರೆ ಇದಕ್ಕೆ ಬೆಂಬಲವನ್ನು ಸೂಚಿಸ್ಯಾರ. ತಾವು ಮೊದಲು ಇದನ್ನು ಅರಿತುಕೊಳ್ಬೇಕು. ಹೇಳಿದರು ರಾಮರಾಜ್ಯದಲ್ಲಿ ಹೆಣ್ಣುಗಳನ್ನು ಮಾರಾಟ ಮಾಡ್ತಿದ್ರು. ಈ ರಾಮನ ವಿರೋಧ ಯಾರು ಇರ್ತಾರೋ ಅವರು ಯಾರೇ ಆಗಿರಲಿ ಅವ್ರ ವಿರೋಧ ನಾವು ಮಾತಾಡ್ತೀವಿ. ನಮ್ಮ ದನಿಯನ್ನು ಮುಚ್ಚಿಡ್ಲಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ತಾವೆಲ್ಲರೂ ಕ್ಷಮೆ ಕೇಳಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ಯಾವ ರೀತಿ ನಾವು ಅಕ್ಷತೆ ವಿತರಣೆ ಮಾಡ್ಲಿಕ್ಕೆ ಹೋದಾಗ ಅವ್ರ ಮುಖದಲ್ಲಿ ನೋಡಿರುವಂತಹ ಸಂತೋಷ ಆಗಿರ್ಬೋದು, ಯಾವ ರೀತಿ ಉತ್ಸಾಹ. ಯಾರೋ ನಾವು ಮನೆಗೆ ಹೋದ್ರೆ ಯಾರು ಮುಖ್ಯ ಅತಿಥಿ ಬಂದಾಗ ಏನೋ ದೊಡ್ಡ ಸಾಧನೆ ಮಾಡಿ ಬಂದ್ರೆ ಯಾವ ರೀತಿ ಆರತಿ ಬೆಳಗಿ ಅವ್ರಿಗೆ ತಿಲಕವನ್ನು ಹಚ್ಚಿ ಅವರಿಗೆ ಸ್ವಾಗತವನ್ನು ಮಾಡುವಂತಹ ಪರಿಸ್ಥಿತಿ ನಾವು ಪ್ರತಿ ಮನೆಯಲ್ಲೂ ನೋಡ್ತೀವಿ. ಅವ್ ಹಾಗೆ ಶ್ರೀರಾಮ ಜನ್ಮಭೂಮಿಗೆ ಇಡೀ ನಮ್ಮ ದೇಶದಲ್ಲಿಂದ ಅಷ್ಟೇ ಅಲ್ಲ, ವಿದೇಶದಲ್ಲಿಂದ ಕೂಡ ಬಹಳಷ್ಟು ಉಡುಗೊರೆಗಳನ್ನು ನಾವು ನೋಡ್ತಾ ಇದ್ದೀವಿ. ಪ್ರತಿ ರಾಜ್ಯದಲ್ಲಿಂದ ಯಾವ ರೀತಿ ಶ್ರೀರಾಮ ಅಯೋಧ್ಯೆಗೆ ಯಾವ್ಯಾವ ರೀತಿ ಉಡುಗೊರೆಗಳನ್ನು ಹೋಗ್ತಾವೆ ನಾವೆಲ್ಲ ನೋಡಿರ್ಬೋದು ಹಾಗೂ ನೀವೆಲ್ಲ ನೋಡಿದ್ದೀರಿ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಅಂತಂದ್ರ ಈ ಒಂದು ಪಕ್ಷ ಪಕ್ಷದ ಸದಸ್ಯರು ಇದೇನು ಹೊಸದೇನಲ್ಲ ರಾಮನ ವಿರುದ್ಧವಾಗಿ ಮಾತನಾಡುವುದು, ಬಹಳಷ್ಟು ಸಾರಿ ಮಾತಾಡ್ಯಾರ. ರಾಮರ ಅವೇನು ಕೇಳಿ ಹೇಳ್ಬೋದು, ರಾಮ ಒಬ್ಬ ಕಾಲ್ಪನಿಕ ಅಂತ ಹೇಳ್ಬೋದು, ರಾಮ ಒಬ್ಬ ಕಟ್ಟುಕತೆ ಅಂತ ಹೇಳಿ ಬಹಳಷ್ಟು ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ. ಆದ್ರೆ ನಮ್ಮ ನಡುವೆ ಇರುವಂತಹವರೇ, ನಮ್ಮ ಮಧ್ಯೆ ಇರುವಂತವರೇ ಒಬ್ರು ಯಾವ ರೀತಿ ಮಾತನಾಡಿದ್ರು ಅಂದ್ರೆ ಬಹಳ ನೋವು ಉಂಟು ಅನ್ನು ಮಾತಾಡಿದ್ದಾರೆ. ನಾವು ಎಲ್ಲಿ ಸಂತೋಷದಲ್ಲಿ ಸಂಭ್ರಮದಲ್ಲಿರುವಂತಹ ಸಂದರ್ಭದಲ್ಲಿ ಒಬ್ಬರು ತಾಲೂಕಾ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರುವಂತಹ ರಮೇಶ್ ಡಾಕುಳಗಿ ಅವರು ಒಂದು ಪ್ರತಿಯೊಬ್ಬ ಇವತ್ತು ನೂರು ಕೋಟಿ ಹಿಂದೂ ಜನರ ನೋವನ್ನು ಉಂಟು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನಾವು ರಮೇಶ್ ಡಾಕುಳಗಿ ಸಾಹೇಬ್ರೆ, ನಾವು ನಿಮ್ಗೆ ಕೇಳಲಿಕ್ಕೆ ಬಯಸ್ತೀವಿ, ನಿಮ್ಮ ಬಗ್ಗೆ ಬಹಳಷ್ಟು ನಮಗೆ ಒಳ್ಳೆಯ ಅಭಿಪ್ರಾಯ ಇದೆ. ನೀವು ಇವತ್ತು ನಿರಾಶ್ರಿತರ ಹಾಗೂ ನೊಂದಿರುವಂತಹ ಬಹಳ ಆರಶ್ರಿತರ ಮನಸ್ಸುಗಳನ್ನು, ಕುಟುಂಬಸ್ಥರನ್ನು ಇವತ್ತು ಅವರನ್ನು ಸೇವೆ ಮಾಡಿದ್ದೀರಿ, ಅವರಿಗೆ ಒಂದು ಒಳ್ಳೆ ಆಶ್ರಯವನ್ನು ಕೊಟ್ಟಿದ್ದೀರಿ, ಅವರ ಪರವಾಗಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀರಿ, ನಿಮ್ಮ ಬಗ್ಗೆ ಬಹಳಷ್ಟು ಒಳ್ಳೆ ಅಭಿಪ್ರಾಯಗಳಿದೆ. ಆದರೆ ನೀವು ಮೊನ್ನೆ ನಡೆದಂತಹ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ನೀವೇನು ಮಾತನಾಡಿದ್ದೀರಿ, ರಾಮ ಮಂದಿರ ಕಟ್ಟುವುದರಿಂದ ಯಾರಿಗೆ ನೌಕರಿ ಸಿಗುತ್ತಾ, ಯಾರಿಗೆ ಅನ್ನ ಸಿಗುತ್ತಾ? ಡಾಕುಳಗಿ ಸಾಹೇಬ್ರೆ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತೇ ಇದು ಒಂದು ರಾಮ ಮಂದಿರ, ಬರೀ ರಾಮ ಮಂದಿರ ಅಷ್ಟೇ ಇಲ್ಲ, ಇದು ರಾಮ ರಾಷ್ಟ್ರ ಮಂದಿರ. ಬರುವಂತ ದಿನಗಳಲ್ಲಿ ಯಾರೇ ಒಬ್ಬರು ನಮ್ಮ ದೇಶಕ್ಕೆ ಬಂದಾಗ, ನಮ್ಮ ದೇಶಕ್ಕೆ ಬಂದ ಅವ್ರ ಮನಸ್ಸಲ್ಲಿ ಒಂದೇ ಆಸೆ ಬರಬೇಕು, ನಾವು ಮೊಟ್ಟ ಮೊದಲು ಎಲ್ಲಿಗೆ ಹೋಗ್ಬೇಕಂದ್ರೆ ಅದು ಅಯೋಧ್ಯ, ರಾಮ ಜನ್ಮಸ್ಥಳ ಅಯೋಧ್ಯೆಗೆ ಹೋಗಬೇಕು. ಅಂತ ಸಂದರ್ಭದಲ್ಲಿ ನೀವೇನು ಮಾತೇನಾಡಿದ್ದೀರಿ, ಇದು ಮನಸ್ಸಿಂದ ನಮ್ಮ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರ, ಹಿಂದೂ ಧರ್ಮದವರ ಮನಸ್ಸು ನೋವಂತ ಒಂದು ಕೆಲಸ ನೀವು ಮಾಡಿದ್ದೀರಿ. ಸಾಹೇಬ್ರೆ, ನಿಮ್ಗೆ ಕೇಳ್ಕೊಳ್ಳೋದು ಒಂದೇ ಒಂದು ವಿಷಯ, ನೀವು ನಿಮ್ಮ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯ ಇದೆ, ಆದರೆ ನೀವೇನು ಮಾತೇನಾಡಿದ್ದೀರಿ ಇದು ಹಿಂಪಡೆಯಬೇಕು, ಇದು ನೀವು ಕ್ಷಮೆ ಯಾಚನೆ ಮಾಡಬೇಕು. ಆದರೆ ನಿಮ್ಮ ಬಗ್ಗೆ ವೈಯಕ್ತಿಕ ನಾವು ಟೀಕೆ ಮಾಡ್ತಿಲ್ಲ. ನೀವು ಮಾಡ್ರಿ, ನೀವು ರಾಜಕಾರಣ ಮಾಡ್ರಿ, ಏನೇ ಮಾಡ್ರಿ, ನಾವು ಯಾವುದೇ ಪಕ್ಷಕ್ಕೆ ಸಂಬಂಧವರಲ್ಲ. ನಾನು ಒಬ್ಬ ಹಿಂದೂ ಕಾರ್ಯಕರ್ತ, ನನಗೆ ನೋವಾಗಿದೆ, ಅದ್ರ ಬಗ್ಗೆ ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಆದರೆ ಬರುವಂಥ ದಿನಗಳಲ್ಲಿ ನೀವು ಈ ಮಾತನ್ನು ಹಿಂಪಡೆಯದೆ ಹೋದರೆ ನಾವು ಮತ್ತಷ್ಟು, ಈಗ ಕೆಲವೇ ಕಾರ್ಯಕರ್ತಿದ್ರು, ಮತ್ತೆ ಬರುವಂಥ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇನ್ನೊಂದು ಎಚ್ಚರಿಕೆ ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ, ಬರುವಂತಹ ಟಿ ಪಿ ಝಡ್ ಪಿ ಎಲೆಕ್ಷನ್ಗಳಲ್ಲಿ ನೀವು ಯಾವ ರೀತಿ ಈ ಟಿಪ್ಪಣಿಗಳನ್ನ ನಾವು ಪ್ರತಿ ಹಿಂದೂ ಕಾರ್ಯಕರ್ತರ ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡ್ತೇವೆ, ಹಾಗೆ ನಿಮ್ಮ ವಿರುದ್ಧ ನಾವು ಪ್ರತಿ ಕಾರ್ಯಕರ್ತರನ್ನ ಎತ್ತು ಕಟ್ಟುವಂತ ಕೆಲಸವನ್ನ ಮಾಡ್ತೀವಿ. ಇಷ್ಟು ಹೇಳುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಮಕ್ಕಳು ಯಾವ ರೀತಿ ಶಾಲೆ ಓದ್ತಾ ಇದಾರೆ ಅಂತ ನಿಮ್ಗೆ ಗೊತ್ತದ ಸರ್? ಮಂದಿರ ನಿರ್ಮಾಣ ಆಗ್ತಾ ಇದೆ, ಮಂದಿರ ಯಾವಾಗ ನೋಡಿದ್ರು ನಿರ್ಮಾಣ ಆಗಕ್ಕೆ ಚಾಲು ಆಗ್ಯದ. ಅಲ್ಲಿ ಕೆತ್ತನೆಗಳು ಎಷ್ಟು ಮಂದಿ ಮಾಡ್ತಾರ, ಅವ್ರ ಮನಿ ಹೆಂಗ್ ನಡ್ಲತ್ತಾವ ಅದೆಲ್ಲ ನಿಮ್ಗೆ ಗೊತ್ತದೇನು ಸರ್? ಯಾವುದೇ ವಿಷಯದ ಬಗ್ಗೆ, ಸಂಬಂಧಪಟ್ಟ ವಿಷಯದ ಬಗ್ಗೆ ಬಗ್ಗೆ ಮಾತನಾಡಿ ಮತ್ತು ಕೆಲವರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ ಸರ್? ನೀವು ಎಷ್ಟು ಹಿರಿಯರಿದ್ರಿ, ನೀವು ನಿಮಗೆ ಇದು ಮಾತು ಸೆಟ್ ಆಗುತ್ತೆ ಏನು ಸರ್ ಹೇಳ್ರಿ ನೀವೇ. ನೀವು ಒಂದು ಪಕ್ಷದ ಒಂದು ನಾಯಕರಾಗಿ ಒಂದು ಪಕ್ಷದಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿ ಬೆಳೆದು ಅದೆಲ್ಲ ಮಾಡಿ ಆಮೇಲೆ ಕೆಲವು ಕೆಲವೊಂದು ಸಣ್ಣ ಸಣ್ಣ ವಿಷಯ ವಿಷಯಗಳ ಸನ್ಮ ವಿಷಯದಾಗ ಈ ರಾಮ ಮಂದಿರ ಅಥವಾ ಹಿಂದೂಗಳ ಬಗ್ಗೆ, ದೇವರ ಬಗ್ಗೆ, ರಾಮನ ಬಗ್ಗೆ ಯಾಕೆ ಮಾತಾಡ್ತೀರಿ ಸರ್? ನಿಮ್ಮ ಸಭೆ ಏನಿದೆ, ಕಾರ್ಯಕರ್ತರ ಸಭೆ, ಕಾರ್ಯಕರ್ತರನ್ನು ಉತ್ಸಾಹಗೊಳಿಸ್ಬೇಕು, ನಿಮ್ಮ ಪ ಪಕ್ಷದ ಬೆಳವಣಿಗೆ ಮಾಡಬೇಕು. ಅದೆಲ್ಲ ಬಿಟ್ಟು ರಾಮ ಮಂದಿರ ಯಾಕೆ ಕಟ್ತಾ ಇದ್ದೀರಿ, ಇವೆಲ್ಲ ಸಂಬಂಧಪಟ್ಟ ವಿಷಯಗಳು ಯಾಕೆ ಮಾತಾಡ್ಬೇಕು ಸರ್? ಇದು ತಪ್ಪು, ನೀವು ಮಾಡಿದ್ದು ತಪ್ಪು. ಇದು ಇದನ್ನು ತೀವ್ರವಾಗಿ ವಿರೋಧಿಸ್ತೀವಿ ನೀವು. ನಾವು ನಿಮ್ಮನ್ನ ಇಲ್ಲಿವರೆಗೆ ಇಷ್ಟಕ್ಕೆ ಬಿಡಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ತೀವ್ರವಾಗಿ ವಿರೋಧಿಸ್ತೀವಿ. ನೀವು ಎಲ್ಲಿವರೆಗೆ ಈ ರಾಜಕೀಯ ಒಂದು ಪಕ್ಷದ ಪಕ್ಷ ಇರಲಿ, ಯಾವುದೇ ಒಂದು ಮಂಚಿನಲ್ಲಿ ಇರಲಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ನಾವು ರಾಮ ಭಕ್ತರು, ನಾವು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟ ಕಾರ್ಯಕರ್ತರಿಲ್ಲ ಅಥವಾ ಯಾವುದೇ ಪಕ್ಷವನ್ನು ಸಪೋರ್ಟ್ ಮಾಡೋದಿಲ್ಲ, ಯಾವುದೇ ವ್ಯಕ್ತಿಯನ್ನು ವಿರೋಧಿಸುವುದಿಲ್ಲ. ಆದ್ರೆ ರಾಮನ ಯಾರು ವಿರೋಧಿಸ್ತಾರೆ ಅವರನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ವಿರೋಧಿಸ್ತೀವಿ. ಮತ್ತು ಈ ದೇಶವನ್ನು ಯಾರು ವಿರೋಧಿಸ್ತಾರೆ ಅವರ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರಿಗೆ ವಿರೋಧಿಸ್ತೀವಿ. ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರ ನಿರ್ಮಾಣ ಆಗ್ತಾ ಇಲ್ಲ.
ಇವತ್ತು ವಿಶ್ವಗುರು ಭಾರತಕ್ಕೆ ಒಂದು ಪ್ರಥಮ ಚರಣ ನಾವು ರಾಮ ಮಂದಿರದ ಮೂಲಕ ಇಡೀ ಜಗತ್ತಿಗೆ ತೋರಿಸ್ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ದೇಶದ ಅಸ್ಮಿತೆ, ನಮ್ಮ ದೇಶದ ಸಂಸ್ಕೃತಿ ಪ್ರಭು ಶ್ರೀರಾಮಚಂದ್ರ. ಆ ರಾಮನ ನಿರ್- ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂದ್ರೆ ನಾವು ನಮ್ಮ ಪುರಾತನ ಸಂಸ್ಕೃತಿಯನ್ನು ಮತ್ತೊಮ್ಮೆ ಎದ್ದೆಬ್ಬಿಸುವಂತ ಕೆಲಸ ನಾವು ಭಾರತದಲ್ಲಿ ನಡೀತಾ ಇದೆ. ಇದು ನಮ್ಮ ಪುಣ್ಯ. ಎಷ್ಟೋ ತಲೆಗಳು ಹೋದು, ಎಷ್ಟೋ ಪ್ರಾಣಿಗಳ ಬಲಿದಾನ ಅದು. ಈಗ ನಮಗೂ ಏನದ ಅಂದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡದು ಪುಣ್ಯ ಮಾಡಿದೀವಿ, ಅದು ರಾಮಚಂದ್ರನ ಮಂದಿರ ನಮಗ ನೋಡಕ ಆಗ್ಯದ, ಅದು ನಾವು ಧನ್ಯ ಇದ್ದೀವಿ. ನೀವು ಸರ್ ನಿಮ್ಮ ಒಂದು ತಪ್ಪಿಗೆ ಕ್ಷಮೆ ಕೇಳ್ಕೊಂಡು ಬರುವಂತ ದಿನಗಳಲ್ಲಿ ರಾಮ ಮಂದಿರದ ಏನ್ ಆ, ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ನೀವು ಕೂಡ ನೋಡಿ, ನಿಮ್ಮ ಪರಿವಾರದವರಿಗೆ ತೋರಿಸಿ, ನೀವು ಕೂಡ ಆನಂದಿಸಿ, ನೀವು ಮಾಡಿದಂತ ತಪ್ಪನ್ನು ಅರಿತುಕೊಂಡು ಕ್ಷಮೆ ಕೇಳ್ಬೇಕಂತ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.